ಡಿಸೆಂಬರ್ 29ರಂದು ಬಂಧನಕ್ಕೊಳಗಾಗಿದ್ದಂಥ srikanth poojary 9 ದಿನಗಳ ಬಳಿಕ ರಿಲೀಸ್ ಆಗಿದ್ದಾರೆ. ಹುಬ್ಬಳ್ಳಿಯ ಸಬ್ ಜೈಲಿನಿಂದ ಬಿಡುಗಡೆಯಾಗಿದ್ದಾರೆ srikanth poojary. 9 ದಿನಗಳ ಬಳಿಕ ಬಿಡುಗಡೆಯಾಗಿದ್ದಾರೆ. ನಿನ್ನೆಯಷ್ಟೇ JMFC ನ್ಯಾಯಾಲಯ ಷರತ್ತುಬದ್ಧ ಜಾಮೀನನ್ನು ಕೊಟ್ಟಿತ್ತು. ಇವತ್ತು ಜಾಮೀನನ್ನು ತೆಗೆದುಕೊಂಡ ನಂತರದಲ್ಲಿ ಕಾನೂನು ಪ್ರಕ್ರಿಯೆಗಳನ್ನು ಮುಗಿಸಿದ್ದಾರೆ, ಜೈಲಿನಿಂದ ಹೊರಬಂದಿದ್ದಾರೆ. ಪೂಜಾರಿಗೆ ಕುಟುಂಬಸ್ಥರು, ಬಿಜೆಪಿಯ ಶಾಸಕರು ಸ್ವಾಗತ ಕೋರಿದ್ದಾರೆ. ಜೈಲಿನ ಬಳಿ ತೆರಳಿ ಮಹೇಶ್ ತೆಂಗಿನಕಾಯಿ ಸ್ವಾಗತ ಕೋರಿದ್ದಾರೆ. ಹೂವಿನ ಹಾರ ಹಾಕಿ ಸನ್ಮಾನ ಮಾಡಿ ಜಯಘೋಷ ಮೊಳಗಿಸಿದ್ದಾರೆ. ಹುಬ್ಬಳ್ಳಿಯ ಜೈಲಿನಿಂದ, ಸಬ್ ಜೈಲಿನಿಂದ ಬಂದಿರುವಂಥ ಶ್ರೀಕಾಂತ್ ಪೂಜಾರಿಗೆ ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರು, ಶಾಸಕ ಮಹೇಶ್ ತೆಂಗಿನಕಾಯಿ, ಶ್ರೀಕಾಂತ್ ಪೂಜಾರಿಯ ಕುಟುಂಬಸ್ಥರು, ಸಂಬಂಧಿಕರು, ಹೀಗೆ ಅನೇಕರು ಕೂಡ ಸೇರಿದ್ದಾರೆ. ಜೈಲಿನಿಂದ ಹೊರಬಂದ ಶ್ರೀಕಾಂತ್ ಪೂಜಾರಿಯನ್ನ ಸ್ವಾಗತ ಮಾಡಿಕೊಂಡಿದ್ದಾರೆ. ಹೂಮಾಲೆ ಹಾಕೋದ್ರ ಮೂಲಕ, ಕೇಸರಿ ಟವಲನ್ನು ಹಾಕೋದ್ರ ಮೂಲಕ, ಕೇಸರಿ ಶಾಲು ಹೊದಿಸಿ ಹೂಮಾಲೆ ಹಾಕಿ ಜಯಘೋಷಗಳನ್ನು ಮೊಳಗಿಸ್ತಾ ಶ್ರೀಕಾಂತ್ ಪೂಜಾರಿಯನ್ನ welcome ಮಾಡಿಕೊಂಡಿದ್ದಾರೆ, ಅಂದರೆ ಸ್ವಾಗತ ಮಾಡಿಕೊಂಡಿದ್ದಾರೆ.
ಸೌಂಡ್ ಬರುತ್ತೆ.
srikanth poojary ಹೊರಬಂದ ಬಳಿಕ ರಿಯಾಕ್ಷನ್ ಮಾಡಿದ್ದಾರೆ, ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನನ್ನ ಮೇಲೆ ಯಾವುದೇ ಕೇಸ್ ಇಲ್ಲದಿದ್ರೂ ಬಂಧಿಸಿದ್ದಾರೆ, ರಿಲೀಸ್ ಆದ ಬಳಿಕ srikanth poojary ಮೊದಲ ಪ್ರತಿಕ್ರಿಯೆ, ರಾಮ ಮಂದಿರ ಉದ್ಘಾಟನೆಗೆ ಹೋಗಿಯೇ ಹೋಗ್ತೀನಿ ಅಂತ ಹೇಳಿದ್ದಾರೆ. ನನಗೆ ವಾರಂಟ್ ಕೊಟ್ಟಿಲ್ಲ, ಸಮನ್ಸ್ ಕೊಟ್ಟಿಲ್ಲ, ಆದರೆ ಬಂಧನಕ್ಕೊಳಪಡಿಸಿದ್ರು ಅಂತ ಹೇಳಿದ್ದಾರೆ srikanth poojary. ನನ್ನ ಮೇಲಿದ್ದ ಎಲ್ಲ ಪ್ರಕರಣಗಳು ಖುಲಾಸೆ ಆಗಿದ್ವು, ಎಲ್ಲ ಹಿಂದೂ ಸಂಘಟನೆಗಳಿಗೆ ಧನ್ಯವಾದ ಅಂತ ತಿಳಿಸಿದ್ದಾರೆ srikanth poojary. ಜೈಲಿನಿಂದ ಹೊರಬಂದ ಬಳಿಕ ಇದೇ ಮೊದಲ ಬಾರಿಗೆ ಮಾತನಾಡಿದ್ದಾರೆ.
ಇದ್ದಾರೆ, ಅವರನ್ನೇ ನಾನು ಮಾತಾಡ್ತೀನಿ. ಸರ್, ಯಾವುದಕ್ಕಾಗಿ 1992 ಡಿಸೆಂಬರ್ 5ರಂದ ಘಟನೆ ನಡೆದಿತ್ತು? ಇವತ್ತು ತಾವೆಲ್ಲ ಈಗ ಸಾಕಷ್ಟು ಹೋರಾಟ ಮಾಡಿದ್ರಿ, ಈಗ ಹೊರಗಡೆ ಬಂದಿದ್ರಿ.
ಹೋರಾಟ ಮಾಡ್ಕೊಂಡ್ ಬಂದಿರ್ರಿ, ಈಗೂ ಹೋರಾಟ ಅದಕ್ಕೆ ಮಾಡ್ತೇನೆ ನಾನು. ಈಗಾದರೂ ಅದಕ್ಕೆ ಹೋಗೋವ ನಾನು, ಈಗಾದರೂ ಹೋಗೋವ. ನಾ ರೊಕ್ಕ ತುಂಬಿ ಬಂದೇನಿ, ಅದ್ರ ಸಲುವಾಗಿ ಹೋಗೋವ ನಾನು.
1992ರಲ್ಲಿ
ಅವಾಗದು ಮಸೀದ್ ಹೊಡ್ಯಾಕತ್ತಿದ್ರು, ಅದ್ರ ಸಲುವಾಗಿ ಹೋಗಿದ್ವಿ ನಾವು. ಅಲ್ಲಿದಾಗಿತ್ತು ರೀ. ಮತ್ತೆ ಬಂದೇವು, ಬಂದಿದ ಮೇಲೆ ಪ್ಯಾಕ್ ಮಾಡಿದ್ರು. ಇಲ್ಲಿ 9 ತಿಂಗಳು ವನವಾಸ ಮುಗಿಸಿದ್ವಿ. ವನವಾಸ ಹೆಂಗೆ ಮುಗಿಸಿದ್ವಿ. ಈಗ ಒಳಗೆ ಮತ್ತೆ ತಂದು ಹಾಕಿದ್ರು, ಮತ್ತು ಹೋಗಿಸಿ ಹೊಂಟಿದ್ವಿ ನಾವು.
ಈ 29 ತಾರೀಕು ತಾವು ಅರೆಸ್ಟ್ ಆದ್ರೆ ಏನಂತ ಹೇಳಿ ಕರ್ಕೊಂಡು ಹೋದ್ರು ಪೊಲೀಸರು?
ಅವರು ಏನಂದ್ರೆ ಮನೆಗೆ ರೇಷನ್ ತೊಗೊಂಬರುದೈತಿ, ಒಂದ್ ಸ್ವಲ್ಪ ರೇಷನ್ ಐತಿ ತೊಗೊಂಬಂದ್ರೆ ನನ್ನ ದೋಸ್ತಿ ಇತ್ತು. 8 ದಿನ ನಮ್ಮ ಮನೆ ಕಡೆ ಅಡ್ಡಾಡಕತ್ತಿದ್ರು, 15 ದಿವಸದಿಂದ ಅಡ್ಡಾಡಕತ್ತಿದ್ರು ಅವರು. ನಾನು ಏನೋ ದೋಸ್ತಿ ಪ್ರಕಾರ ಸಲುವಾಗಿ ಹೋದೆ ಅವ್ರ ಕೂಟ. ಅವ್ರು ಹೋದೆ, ಅದು ಬೇರೆನೇ ಕೇಸ್ ಮಾಡಿದ್ರು ಅವ್ರು. ಏ ನಿಂದು ಅಯೋಧ್ಯೆ ಕೇಸ್ ಐತಿ, ಅದೈತಿ, ಇದೈತಿ ಅಂತ ಹೇಳಿ, ಆಯ್ತು ನೋಡೋಣ ನಡ್ರಿ ಅಂತೇಳಿ ಸುಮ್ ಕುಳಿದ್ರು. ಅವ್ರು ಪೊಲೀಸರು ಬಂದು, ಏಯ್ ನಿನ್ನ ಕೇಸ್ ಐತಿ ಅಂದ್ರೆ ಕೇಸ್ ತೋರಿಸಿದ್ದೆ ನಾನು. ತೋರ್ಸರಿದ್ರೆ ಹೋಗ್ತೇನೆ ನಾನು ಅಂದೆ. ನೀವು ಸಮನ್ಸ್ ಕೊಟ್ಟಿಲ್ಲ, ವಾರೆಂಟ್ ಕೊಟ್ಟಿಲ್ಲ, ಸೀದಾ ಸೀದಾ ತಂದು ಒಳಗೆ ಹಾಕ್ಯಾರ ನಮ್ಗೆ.
ಈ srikanth poojary ಹೆಸರು ದೇಶಾದ್ಯಂತ ಹೆಸರು ಇದೆ, ಏನು ಹೇಳ್ತೀರಿ ಸರ್? ತಮ್ಮ ಈಗ ಏನು ತಮ್ಮನ್ನ ಅರೆಸ್ಟ್ ಮಾಡ್ತು, ಸಾಕಷ್ಟು ಜನ ಹೋರಾಟ ಮಾಡಿದ್ರೆ ಏನು ಹೇಳ್ತೀರಿ?
ಅವ್ರಿಗೆಲ್ಲ ಧನ್ಯವಾದಗಳು.
ಹಾಂ ಸರ್, ಈಗ ಇವತ್ತು ತಮ್ಮ ಬಿಡುಗಡೆ ಆಗಿದೆ, ಈ ಸಂಬಂಧಪಟ್ಟಂಗೆ ತಾವೇನು ಹೇಳ್ತೀರಿ? ಇಷ್ಟು ಜನ ತಮ್ಮ ಜನ ಬಂದಿದ್ದಾರೆ ಇಷ್ಟೆಲ್ಲ.
ಸಿಬ್ಬಂದಿಗೆ ಹಿಂದೂ ಸಂಘಟನೆಯಲ್ಲಿ ಧನ್ಯವಾದಗಳು ನೋಡಿ.
Okay, thank you sir. ನನ್ನ ಭೂಮಿ ಇಲ್ಲ ಅಂದ್ರೆ ನಾನು ರಾಮ ಜನ್ಮಭೂಮಿಗಾಗಿ ಹೋರಾಟ ಮಾಡಿದೆ, ನನ್ನ ಜನ್ಮ ಇರುವವರೆಗೂ ಸಹಿತ ರಾಮನಿಗಾಗಿ ಹೋರಾಟ ಮಾಡ್ತೀನಿ ಅನ್ನೋದು srikanth poojary ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲಗಪ್ಪ, TV5 Hubballi.
Hindu ಸಂಘಟನೆಗೆ ಇದು ಧನ್ಯವಾದ. 32 ವರ್ಷ ಆತ್ರಿ ಈಗ. ಅದಕ್ಕೆ ಹಿಂದೂ ಧರ್ಮಕ್ಕೆ ಇದಕ್ಕೂ ರಾಮ ಮಂದಿರಕ್ಕೆ ಸಲುವಾಗಿ ನಾನು ಹೋರಾಡೇನಿ. ಜಲಮೌದ್ರಾದ್ರೂ ಹೋಗ್ಬೇಕು ಮತ್ತು ಹೋಗುವ ನಾನು. ಅವ್ರು ಏನಂದ್ರಿ, ನನಗೆ ಮಾರ್ಕೆಟ್ ಕರ್ಕೊಂಡು ಹೋಗೋದೈತೆ ಅಂತ ಹೇಳಿ ಬಾ ಅಂತ ಹೇಳಿ ಪೊಲಿಟಿಷಿಯನ್ ತಗೊಂಡು ಹೋಗಿ ಕಬ್ಜಾ ಮಾಡಿದ್ರು. ನನಗೆ ಇದ್ರ ಸಲುವಾಗಿ ಬಂದಿದ್ದ, ನನಗೆ ವಾರೆಂಟ್ ಕೊಟ್ಟಿಲ್ಲ, ಸಮನ್ಸ್ ಕೊಟ್ಟಿಲ್ಲ, ಹಂಗೆ ವಾರೆಂಟ್ ತಗೊಂಡೋಗಿ ಮನೆ ಕಡೆ ಇದು ಐತಿ, ರೇಷನ್ ತಗೊಂಡ್ ಹೋಗೋದೈತಿ ಅಂತೇಳಿ ತಗೊಂಡೋಗಿ ಅಡ್ಮಿಟ್ ಮಾಡಿ. ಇದ್ರೊಳಗೆ ಗೊತ್ತಾಗಿತ್ತು ಸರ್, ನಮ್ಗೇನು ಗೊತ್ತಿಲ್ಲ ಇಲ್ಲಿ, ನಮ್ಗೇನು ಗೊತ್ತಿಲ್ರಿ. ಇದು ಹೋಗ್ತೇನೆ ಅಂತ ಹೇಳಿ ಅರೆಸ್ಟ್ ಮಾಡಿದ್ರು. ಯಾವ ಇದ್ದಿದ್ದಿಲ್ರಿ, ಇದ್ದಿದ್ದೆಲ್ಲ ಬಿಡುಗಡೆ ಮಾಡ್ಕೊಂಡು ಹೋಗಿ ನಾನು ಹೋಗಿ ಅಂತೇಳಿ ಬೆಳಗಾವಿಲಿಂದ ಬಂದೇನೆ ನಾನು. ಅವಾಗ 8 ತಿಂಗಳ ಐತ್ರಿ. 8 ತಾರೀಕಿಗೆ ಏನ್ರಿ ಎಲ್ಲಾರು ತೋರ್ಸಾತಿದ್ರು, ಒಳಗಿದ್ದೆ ನಾನು. ಎಲ್ಲಾರು ಅವಾಗ ಬಂದ್ರು, ಬಿಜೆಪಿ ಕಾರ್ಯಕರ್ತರು ಬಂದ್ರು, ನನ್ನ ಸಿಬ್ಬಂದಿ ಎಲ್ಲ ಬಂದಿದ್ರು, ಬಿಡಿಸ್ಕೊಂಡು ಹೋದ್ರು ನನಗೆ. ನಾವು ರಾಮ ಮಂದಿರ ಆಗ್ಬೇಕಂತ ಹೇಳಿ ಗಲಾಟೆ ಮಾಡಿದ್ವಿ ಸರ್. ಅದ್ರೊಳಗೆ ರಾಮ ಮಂದಿರ ಆಗಿ ಹೋತು, ನಾ ಮತ್ತೆ ಹೋಗೋಣ, ರಾಮ ಮಂದಿರಕ್ಕೆ ಹೋಗೋ ಸಲಾಗಿ ನಿಂತೇನೆ ನಾನು.
ರಾಮನಿಗಾಗಿ ಜನ್ಮ
ಮತ್ತೆ ಹೋಗೋರಿ. ಹಿಂದೂ ಸಂಘಟನೆಗೆ ಇದು ಧನ್ಯವಾದ. 32 ವರ್ಷ ಆತ್ರಿ ಈಗ. ಅದಕ್ಕೆ ಹಿಂದೂ ಧರ್ಮಕ್ಕೆ ಇದಕ್ಕೂ ರಾಮ ಮಂದಿರಕ್ಕೆ ಸಲುವಾಗಿ ನಾನು ಹೋರಾಡೇನಿ. ಜಲಮೌದ್ರಾದ್ರೂ ಹೋಗ್ಬೇಕು ಮತ್ತು ಹೋಗುವ ನಾನು. ಅವ್ರು ಏನಂದ್ರಿ, ನನಗೆ ಮಾರ್ಕೆಟ್ ಕರ್ಕೊಂಡು ಹೋಗೋದೈತೆ ಅಂತ ಹೇಳಿ ಬಾ ಅಂತ ಹೇಳಿ ಪೊಲಿಟಿಷಿಯನ್ ತಗೊಂಡು ಹೋಗಿ ಕಬ್ಜಾ ಮಾಡಿದ್ರು.
ನನಗೆ ಇದ್ರ ಸಲಾಗಿ ಬಂದಿದ್ದ, ನನಗೆ ವಾರೆಂಟ್ ಕೊಟ್ಟಿಲ್ಲ, ಸಮನ್ಸ್ ಕೊಟ್ಟಿಲ್ಲ, ಹಂಗೆ ವಾರೆಂಟ್ ತೊಗೊಂಡೋಗಿ ಮನೆ ಕಡೆ ಇದು ಐತಿ, ರೇಷನ್ ತೊಗೊಂಡ್ ಹೋಗೋದೈತಿ ಅಂತೇಳಿ ತೊಗೊಂಡೋಗಿ ಅಡ್ಮಿಟ್ ಮಾಡಿ ಇದ್ರೊಳಗೆ ಗೊತ್ತಾಗಿತ್ತು ಸರ್. ನಮ್ಗೇನು ಗೊತ್ತಿಲ್ಲ ಇಲ್ಲಿ, ನಮ್ಗೇನು ಗೊತ್ತಿಲ್ರಿ. ಇದು ಹೋಗ್ತೇನೆ ಅಂತ ಹೇಳಿ ಅರೆಸ್ಟ್ ಮಾಡಿದ್ರೊಳಗೆ ಯಾವ ಇದ್ದಿದ್ದಿಲ್ರಿ, ಇದ್ದಿದ್ದೆಲ್ಲ ಬಿಡುಗಡೆ ಮಾಡ್ಕೊಂಡು ಹೋಗಿ ನಾನು ಹೋಗಿ ಅಂತೇಳಿ ಬೆಳಗಾವಿಲಿಂದ ಬಂದೇನೆ ನಾನು. ಅವಾಗ 8 ತಿಂಗಳ ಐತ್ರಿ, 8 ತಾರೀಕಿಗೆ.